ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೆ. ಸೌಗಂಧ ಹೂವಲ್ಲಿ ಸೇರಿಕೊಂಡಿತ, ಸೌಂದರ್ಯ ಹೆಣ್ಣಲ್ಲಿ ಸೇರಿಕೊಂಡಿತ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ. ಹೇ ಹೇ ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚೆಲುವೆ, ಚೆಲುವಿನ ಹೂವೇ. ಬಾರ ಮಗನ, ನೀವು ಹೋಗಿ ದುಡ್ಕೊಂಬರೋದಕ್ಕೆ ತಲೆಯಾಗ ಏನು ತುಂಬ ತುಂಬಿ ನಾ ಮದುವೆ ಆಗಿ ಆಡ ಮಕ್ಕಳು ಹಡ್ದು ನಿನ್ನ ಕೈಯಾಗ ಆಡ್ಸಕ್ ಕೊಡ್ಲಿಲ್ಲ, ನನ್ನ ಹೆಸರು BM ಕಟ್ಟಪ್ಪನ ಅಲ್ಲ. ಇಷ್ಟೊತ್ತಿಗೆ ಆಗಲೇ ಬರ್ಬೇಕಾಗಿದ್ದಕ್ಕೆ ಯಾಕೆ ಅವ್ವಾ ಬರ್ರಾಕತ್ತಾಳ. ಬರ್ಲಿ, ಇವತ್ತೆಲ್ಲ ಟಾಪಿಕ್ ಚೇಂಜ್ ಮಾಡ್ಯಾಕೆ ನನ್ನ ಕಡೆ ಒಲಿಸ್ಕೊಳ್ದ ಇವತ್ತ ಎಟ್ಟ ತ್ರಾಸರ್ ಬಿಡುದಿಲ್ಲ. ಬಾರ ಕಣಲಿ. ವೇದಾಂತಗಳು ಸಿದ್ಧಾಂತಗಳು ಯಾರ ಬರದಿಟ್ಟ ಕಟ್ಟು ಕತೆ, ಜೀವನದ ರಸ ಸವಿಯೋಕೆ ನಿಮಗೆ ನಾನೇನೆ ದಂತ ಕತೆ. ಭೂಮಿಯಲ್ಲಿ ನಾ ಹುಟ್ಟಿದ್ದೆ ಬೇಕು ಅನ್ನೋದು ಪಡೆಯೋಕೆ, ಮಧು ಮಂಚದಲ್ಲಿ ಸಿಹಿ ಜೊತೆಗೂಡಿ ಕಹಿಯ ಸತ್ಯನ ಹಡೆಯೋಕೆ. ನನ್ನ ಹುಟ್ಟು ಗುಣ ಅದು ಅಹಂಕಾರ, ಈ ಭೂಪನಿಗೆ ಅದು ಅಲಂಕಾರ. ಅದ ಹೇಳುವುದು ನನ್ನ ಅಧಿಕಾರ, ಅದ ಕೇಳುವುದು ನಿಮ್ಮ ಗ್ರಹಚಾರ. <laughs> I don't say nonsense. Danger, 16 to 20, danger, 20 to 30, soldier, 30 to 40, hunter, 40ಗೆ ನೀ beggar, 50ಗೆ ಮೇಲ್ ಮಠ.
ಗಡಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ, ಗಡಬಡ್ಸಿ ನಾನು ಕೆಲ್ಸಕ್ಕ ನಡೆದ್ರ, ಮಾಡ್ತಾನು ಆಟೋ ಮಾವ, ನನ್ನ ನೋಡ್ತಾನು ಆಟೋ ಮಾವ. ಕಾಡ್ತಾನು ಆಟೋ ಮಾವ, ನನ್ನ ನೋಡ್ತಾನು ಆಟೋ ಮಾವ. ಕಾಮಾವ ಜಾಯ್ಲ ಉಸಿರು ಜಾಯ್ಲ, ಕಾಮಾವ ಜಾಯ್ಲ ಉಸಿರು ಜಾಯ್ಲ ಬಗತೈ ರಿಕ್ಷಾವಲ ವಾಟ್ ಮಜ ಬಗತೈ ರಿಕ್ಷಾವಲ ಬಗತೈ ರಿಕ್ಷಾವಲ ವಾಟ್ ಮಜ ಬಗತೈ ರಿಕ್ಷಾವಲ. ಅಲ್ಲ, ಬೆಳಿಗಾದ್ರೆ ಸಾಕು ಎರಡು ನಾಯಿ ಬೆನ್ನ ತಂಗ್ ಬೆನ್ನ ಹತ್ತಿದ್ದು.
ನಾಯ.
ಒಂದು ಮುಂಜಾಲಿಂದ ಹುಡ್ಕಾಕತ್ತೀನಿ, ಒಬ್ರು ಕಾಣವರ. ಇಲ್ಯಾರು ದೊಡ್ಡ ಸಾಹೇಬ್ರಿದ್ದಾರಲ್ಲ. ನಮಸ್ಕಾರ ರೀ ಅಪ್ಪ.
ಆಸಾಮಿ ಗದ್ಲಕ್ ಬಿತ್ತದ. ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಏ ನಾಯಿದಲ್ರಿ ಮನುಷ್ಯರ್ದು.
ನೋ, ಇಂಗ್ಲೀಷ್ನಾಗ ನಾನು ನಿಮಗೆ ನಮಸ್ಕಾರ ಮಾಡಿ ಅಂತ ಹೇಳೋದಕ್ಕಾಗಿ ನಾಯಿ ನಮಸ್ಕಾರ ಅಂತ ಹೇಳಿದೆ.
ಇಂಬ್ಲಿಸಾ?
ಓಕೆ.
ಯಪ್ಪ, ನಿಮ್ಮೂರು ಯಾವುದು?
ಫಾರೆನ್ಸ್.
ಫಾರೆನ್ಸಾ?
ಓಕೆ.
ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ, ಸಾರಿ, ಶೂಟಿಂಗ್ಸ್ ಮಾಡ್ಲಿಕ್ಕೆ ಬಂದು ಶೂಟಿಂಗ್ಸ್.
ಆ? ಅಲ್ಲ, ನಿಮ್ಮ ಹೆಸರು?
ಮೈಕಲ್ ಜಾಕ್ಸನ್.
ನಿಮ್ಮ ಅಪ್ಪನ ಹೆಸರು?
ಸೈಕಲ್ ಜಾಕ್ಸನ್.
ನಿಮ್ಮ ಅವ್ವನ ಹೆಸರು?
ಟಮ್ ಟಮ್ ರಾಣಿ.
ಏನು ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ.
ಸಂಬಂಧದ ಫ್ಯಾಮಿಲಿ ಗಂಟು ಬಿದ್ದ ಮೇಲೆ ಸಂಬಂಧ ಎಲ್ಲ ಇರಬೇಕಲ್ಲ.
ನಿಮ್ಮ ಕಾಕನ ಹೆಸರೇನು?
ಹಿಮ್ ಟಾಂಗ್ ಠಿಂಗ್.
ಇದೇನಪ್ಪ ವಿಚಿತ್ರ ಐತಿ.
ಅವ ಚೈನಾ ಮಾಡಲ್, ಚೈನಾದಾಗ ಹುಟ್ಟಿನವ.
ಏ, ಯಾಕೆ ಬಂದಿರಿ ಹೇಳ್ರಿ?
ಶೂಟಿಂಗ್ ಮಾಡಿ ಬಂದಿದ್ವಿ ಮೇಡಮ್.
ಶೂಟಿಂಗ?
ಓಕೆ.
ಎಲ್ಲರೈತೆಪ್ಪ?
ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ ಜುಳು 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 ನೀರು ಹೋಗಿರ್ತಾವ, ಅಲ್ಲಿ ನಮ್ಮ ಶೂಟಿಂಗ್ಸ್.
ನೀವೇನ್ರಿ ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ಮಾಡ್ರ ಕಬ್ಬಿನ ಪಡ ಜಾಲಿ ಕಂಟಿ ಏನಾಗತ್ತೀರಲ್ಲ.
ಮೇಡಮ್, ಎಲ್ಲರೂ ಅಲ್ಲಿ ಅಲ್ಲಿ ಮಾಡ್ರೆ ಮತ್ತೆ ಇಲ್ಲಿ ಇಲ್ಲಿ ಮಾಡೋರು ಯಾರು? ಅದಕ್ಕಾಗಿ ದೊಡ್ಡ ಬಜೆಟ್ ಹಾಕಿ ಕಮ್ಮಿ ಪಿಕ್ಚರ್ ತೆಗಿತಾ ಇದ್ದೀವಿ ನಾವು.
ನಾನು ನೋಡಕ್ ಬರ್ತೀನಿ.
ಸಾರಿ ಮೇಡಮ್, ನೀವೆಲ್ಲ ನೋಡ್ಬೋದಾಗಿತ್ತು, ಆದ್ರೆ ನಮ್ಮ ಹೀರೋಯಿನಿ ಕಬ್ಬಿನ ಪಡೆದಿಂದ ಹಾಸಿ ಹೊರಗೆ ಬರಬೇಕಾದ್ರೆ ಎಡವಿ ಬಿದ್ದ ನೆವದಿಂದಾಗಿ ಮೊಣಕಾಲು ಚಿಪ್ಪನ್ನು ಒಡ್ಕೊಂಡು ಬಿಟ್ಟಿದ್ದಾಳೆ.
ಯಾಕ? ಅಯ್ಯೋ, ಮುಂದೆ ಹೆಂಗ್?
ಹೀಗಾಗಿ ಆ ಜಾಗಕ್ಕೆ ಮತ್ತೊಬ್ಬರು ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ, ಸಿಗ್ತಾ ಇಲ್ಲ.
ಯವ್ವ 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 ಯವ್ವ!
ಏನು, ನಿಮ್ಮ ತಾಯಿಯವರು ವಿಧಿವಶರಾದ್ರಿ?
ಏಯ್, ಆಕೆ ಸಾತ 20 ವರ್ಷ ಆಯ್ತಪ್ಪ.
ಓ, ಮತ್ತೆ ಈಗ ಹವ ಹವ ಹವ.
ನಮ್ಮೂರಾಗೆಲ್ಲ ಹೇಳ್ತಾರೆ, ನೀ ಎಷ್ಟು ಚಂದದಿ, ಎಷ್ಟು ಸ್ಮಾರ್ಟ್ ಅದಿ, ಎಷ್ಟು ಮುದ್ದು ಮುದ್ದಾಗ್ಯದಿ ಅಂತವೆಲ್ಲ ಹುಡುಗರು ನನಗೆ.
ಏನಂತ? ಓ. ವಾವ್. ಓಹೋ, ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ಅವ್ರು ಹೇಳಿದವ್ರು ಸಿಗಬೇಕು.
ಯಾಕ?
ಬೆಳತನಕ ಉಪ್ಪಿಟ್ಟು ತಿನ್ನಿಸಿ ಹೊಡಿತೀನಿ ಅವ್ರನ್ನ.
ಓ, ಯಾಕಯ್ಯಪ್ಪ?
ಏನು ಚಂದ ಅಂತ ಹೇಳಿದಾರೆ ಅವರು. ಸಾರಿ, ಚಂದಕ್ಕಿಂತ ಚಂದ ನೀನೇ ಸುಂದರ. ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನ ನೋಡ ಬಂದ ಬಾಲಚಂದಿರ. ಅಂದ ಚಂದವೋ ನೀನೇ ಅಂದವೋ, ಅಂದ ಚಂದವೋ ನೀನೇ ಅಂದವೋ, ಅಂದ ಚಂದ ಚಂದ ಅಂದ ಚಂದುಳ್ಳಿ ಚಲುವೆ, ಓ ನನ್ನ ಒಲವೇ, ಚಂದಕ್ಕಿಂತ ಚಂದ ನೀನೇ ಸುಂದರ.
ನಿನ್ನ ನೋಡ ಬಂದ ಬಾಲಚಂದಿರ.
ನನಗೆ ಬಾಳ ದಿನದ ಆಸೆ ಐತ್ರಿ ಸಿನಿಮಾದಾಗ ಹೀರೋನಿ ಪಾತ್ರನ ಮಾಡ್ಬೇಕಂತೇಳಿ.
What that? ಏನ್ ಹೇಳ್ತಾ ಇದ್ದೀರಾ ನೀವು? ಹಿರಣಿ ಪಾತ್ರ ಮಾಡ್ತೀರಾ? Yes, I will give you a chance. ಆದ್ರೆ ಅದಕ್ಕೆ ಮುಂಚಿತವಾಗಿ ನಾನು ನಿಮ್ಮ ಚೆಕಪ್ ಮಾಡಬೇಕಲ್ಲ.
ಯಾಕಪ್ಪ?
ಅಂದರೆ ನಿಮ್ಮದು ಸೊಂಟ ಚೆಕ್, ಸಾರಿ, ಕಂಠ ಚೆಕ್ ಮಾಡಬೇಕು.
ಆ ಕಂಠ ಹಾಡಾಡ್ಬೇಕೇನಿಬ್ಬರೇನ?
ಎಸ್, ಒಂದು ಹಾಡಾಡಿ Please please.
ಏ ಹಾಡ್ತೀನಿ ಬಿಡ್ರಿ, ಅದೇನ್ ದೊಡ್ಡದು. ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನ್ನ ಗೆಳೆಯ, ನೀರ ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳ ಜೀವ ಅಳತೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. ವಾ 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 ವಾ, ದುಃಖದ ಹಾಡಿಗೂ ಡ್ಯಾನ್ಸ್ ಮಾಡಿದ ಪ್ರಥಮ ಹೆಣ್ಣು ನೀವೇ ಅಂತ ಕಾಣತ್ತೆ. I like hate, I like hate, I like hate.
ಯಾವ್ದಾರ ಹಾಡಿರ್ಲಿ ಬಿಡ್ರಿ.
ಈ ನಿನ್ನ ಥಳಕು ಪುಳಕನ್ನ ನೋಡಿ ಮೈ ಝಳಕಾಗಿ ಪುಳಕದಿಂದ ತೊಳಕುತ್ತಿರುವ ಕೊಳಕೆಂಬ ಕಾಮ ಕಷಾಯ ಕಪಾಳ ಕೊಡದು ಕಾದ ಕೆಂಡವಾಗಿದೆ ಈ ನನ್ನ ಕಪಾಲಕ ಅಂತ. I like hate, I like hate, I like hate.
ಯಪ್ಪ, ನೀವು ಮಾತಾಡಕತ್ತಿರ ಅಂತ ಗೊತ್ತಾಗತೈತಿ, ಏನ್ ಮಾತಾಡಕತ್ತಿರ ಒಂದು ತಿಳಿಯವಲ್ದು.
ನನ್ನ ಮಾತು ಬುದ್ಧಿವಂತರಿಗೆ ಮಾತ್ರ, ಅದು ನಿಮಗೆ ಗೊತ್ತು.
ಅಂದ್ರೆ ನನ್ನ ಬುದ್ಧಿಲ್ಲ ಅನ್ರಿ. ಈಗೇನ್ ಹೇಳ್ರಿ?
ಅಡ್ಡಿ ಇಲ್ಲ, ನಿಮ್ಮ ಕಂಠ ಸೂಪರ್ ಆಗಿದೆ, ಸ್ವಲ್ಪ ತಿದ್ದಬೇಕಾಗ್ತದೆ.
ಹಾ
ಆದರೆ ಅದಕ್ಕೆ ಮುಂಚಿತವಾಗಿ ನಿಮ್ಮ ನಡಿಗೆ ಚೆಕ್ ಮಾಡಬೇಕಲ್ಲ.
ಅಲ್ಲ, ಸೀನ್ ಏನಂತ ಹೇಳ್ರಿ.
ನಮ್ಮ ಪಿಕ್ಚರಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಹಾ,
ಆ ಸೀನಲ್ಲಿ ನೀವು ಗಂಡನಿಗೆ ಹಾಲು ಕೊಡಬೇಕು.
ಅಯ್ಯ, ಮುಂಜಾನೆ ಎದ್ದುಗಳು ಇಡೀ ಊರ ಮಂದಿಗೆ ಹಾಲು ಕೊಡ್ತೀನಿ, ಗಂಡ ಕೊಡಂಗಿಲ್ಲ ನಾನು.
ನಾನು ಹೇಳಿದ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ.
ಏನು?
ನಿಮಗೆ ಹಾಲು ಮಾರ್ಕೊಂಡು ಬಾ ಅಂತ ಹೇಳಿಲ್ಲ ನಾನು.
ಹಾ,
ಬೆಡ್ರೂಮ್ನಲ್ಲಿ ಫಸ್ಟ್ ನೈಟ್ ದಿವಸ ನಿಮ್ಮ ಗಂಡನಿಗೆ ಹಾಲು ಕೊಡಿ ಅಂತ ಹೇಳ್ತಾ ಇದ್ದೀನಿ ನಾನು.
ಹಾಲು ಕೊಡ್ಬೇಕು ಹೌದಿಲ್ಲ?
ಓಕೆ ಓಕೆ.
ಕೊಡ್ತೀನಿ ನೋಡಪ್ಪ, ಹೆಂಗ್ ಬರ್ತೀನಿ ನೋಡ್ರಿ, ಬಂದೆ ಅಂದ್ರ ಹಂಗ. ಗಂಡ ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ.
ಆ ಗಂಡ
ನಿನಗ ಹೇಳಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ನೀ ಏನ ಸರಳ ಕುಡಿತ್ಯೋ, ನಿಮ್ಮೋನ್ ಅಂಗಾತ್ ಕೆಡಿ ಬಾಯಾಗ ಸುರು ಅಂದ್ಯೋ. ಬರ್ಲೆ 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 ನಿನ್ನಾವ.
ತೊಂಬಾರೇ, ಹಾಲು ತಂದಿದ್ಯಾ ತಗೊಂಬಾ.
ಯವ್ವ,
ನೀ ಹಂಗೆ ಬಂದ್ರೆ ನಾ ಅನಂತಾಗ ಆಗ್ಬಿಡ್ತೀನಿ. ಮತ್ತೆ ಇಲ್ಲಿ ಇದು ಗಂಡಗೆ ಹಾಲು ಕೊಟ್ಟಂಗಾತ. ಗಂಡ ಬದುಕ್ಯಾನ ಸತ್ತನವ.
ಯಾಕ್ರಿ?
ಇದು ಗಂಡಗೆ ಹಾಲು ಕೊಟ್ಟಂಗ ಆಗ್ಲಿಲ್ಲ, ಇದು ಗಂಡ ನಿನ್ನ ತಿಂಡ್ರಿ ಎಟ್ಟು ಹೇಳುವ ಅಂದಂಗ ಆತಿದು.
ನೀ ಹಂಗ ಬರ್ಬೇಕಯ್ಯಪ್ಪ?
ಅದು ಹೆಂಗ ಸೊನ್ನೆ ಸೂಕ್ಷ್ಮ ಇರಬೇಕು, ನಯನ ನಾಜುಕ್ಲಿಂದ ಬರ್ಬೇಕು. ನೀವು ಹೆಣ್ಮಕ್ಳು ಹೌದಿಲ್ಲ ನೀವು?
ಅವ್ ನಯನ ಆಚು ಕೆಲ್ಸ ಸಿಗ್ತಾವ್ರಿ.
ಹೋಗಿಲ್ಲೇ ಮುಡ್ಕದ ಸಿಗ್ತಾವ, 2 ರೂಪಾಯಿ ಕೊಟ್ಟು ತೊಗೊಂಬೋಗು. ಅದು ಹೆಂಗಿರಂಗಿಲ್ಲ. ಅದು ಹೆಂಗಿರ್ಬೇಕು ಅಂತಂದ್ರೆ ಹೆಣ್ಮಕ್ಳು ನಡೆದು ಬಿಟ್ರೆ ನಾನಾ ಗಂಡ್ಮಗನ ಸಹಿತ ಬಕ್ಬಾರ್ಲೆ ಬಿದ್ದಿರ್ಬೇಕು.
ಹೆಂಗ್ರಿ?
ಅದು ಹೇಗಂತಂದ್ರೆ ಸರ್, ಕ್ರಿಶ್ಚಿಯನ್ ಇಳಿಸ್ಬೇಕಾದ್ರೆ ಹೇಳಿದ್ನಲ್ಲ, ಅದು ಮ್ಯೂಸಿಕ್ ಸ್ವಲ್ಪ ಜಗ್ಗಿ ಬಿಡ್ರಿ.
ಹಿಂಗ್ಯಾಕೆಪ್ಪ ಹಾ ಮಾಡ್ಬೇಕು?
ಗಂಡ ಒಬ್ಬ ಇರ್ತಾನ, ಜೋರು ಉಸುಲು ಬಿಟ್ರೆ ಪಡ್ನ ಬಡ್ದು ಬಿಡ್ತಾನ ಅವ.
ಹಾ.
ಅಷ್ಟ ಉಸುಲು ಬಿಟ್ಟಾಳೋ ಇಲ್ಲೋ, ಹಿಂಗೆ ಬಂದು ನಿಂತವ್ರ ಶರ್ಗ್ ಹಿಂಗೆ ತೆಗೆದು ಹಿಂಗೆ ಮುಚ್ಕೋಬೇಕು.
ಅದ್ ಯಾಕೆ ಹಿಂಗ್ ತೆಗದ್ ಹಿಂಗ್ ಮುಚ್ಕೋಬೇಕಪ್ಪ?
ಹಿಂಗೆ ತೆಗೆದ್ರೆ ಪಿಕ್ಚರ್ 100 ಡೇಸ್ ಹೋಗತ್ತೆ.
ಮುಚ್ಚಿದ್ರ
3 ದಿವ್ಸಕ್ಕೆ ಬಕ್ಕ ಬರ್ಲೆ ಬೀಳ್ದತ್ತ.
ಎಲ್ಲ ಬಿಚ್ಚ ಬಗದ್ರ
ಎಲ್ಲ ನಿಮ್ಗೆ ಕ್ರಿಶ್ಚರ್ ತರೋ ತುಂಬ್ಕೊಂಡು ಹೋಗೋದು ಅಷ್ಟೇ.
ಇಷ್ಟ ಹೌದಿಲ್ರಿ?
ಎಷ್ಟೇ.
ಮೊದ್ಲೇ ಹೇಳಿದ್ರೆ ಬರ್ತಿದ್ದೆಲ್ಲಪ್ಪ, ಏನ್ ದೊಡ್ಡದು ಇದು, ಬರ್ತೀನಿ ನೋಡ್ರಿ.
ಈಗ ಹಾಲು ತರಕ್ಕೆ ಮತ್ತೊಬ್ರು ಬರ್ಬೇಕನ್ ಈಗ?
ಯಾಕ್ರಿ?
ನಿಮ್ಮ ಕೈಯಾಗ ಹಾಲೆಲ್ಲೈತಿ?
ಅಯ್ಯೋ, ಮರ್ತ ಬಿಟ್ಟೆ ನಾನು.
ಅದ ಸೀನ್ ಐತಿ, ಅದನ್ನ ಮರ್ತಾಳಕ್ಕಿ ಬಾಗ.
ಎಲ್ಲಿ ಬರ್ತೀನಿ ತಡ್ರಿ.
ಏನದು ಗ್ಲಾಸ್ ರೀ ಮೇಡಮ್, ಗ್ಲಾಸ್ನ ತೊಗೊಂಡವ್ರಿ ಅವಂಗ. ಅವಂಗ ಕೊಡ ಗಂಟೆ ಕುಡಿಸಿ ಮಲಗಸಾವ್ರ.
ಅಯ್ಯೋ, ಏನು ಗಂಟು ಬಿತ್ತಯ್ಯವ ಇದು.
ಹಾಂ, ಹ್ಞೂ, ಸಾಕು ಸಾಕು, ಒದ್ದಾಡ ಹೊತ್ತು. ಆ ಮ್ಯೂಸಿಕ್ ಎಲ್ಲೈತಿ, ನೀವೆಲ್ಲಿ ಬರಾಕತ್ತೀರಿ?
ಅವ್ರು ಲೇಟ್ ಮಾಡ್ರ ಏನ್ ಮಾಡ್ಲೆ?
ಹಾಂ, ಡೈಲಾಗ್ ಡೈಲಾಗ್
ರೀ
ರೀ ಅಲ್ಲದ ರೀ.
ರೀ,
ಹಾಂ ಸಾಕು, ಭಾಳ ಒಳ ಸಿಗಿಸ್ಬೇಡ್ರಿ ಅವನು.
ಹಾಲ್ ತಂದಿನ ಕುಡಿ ಬರ್ರಿ,
ಒಳ ಸಿಕ್ಕದ್ ಭಾಳ ಹೊರ ತೆಗಿರಿ.
ಹಾಲ್ ತಂದಿನ ಕುಡಿ ಬರ್ರಿ.
ಗಂಡ ಅದನಂತ ಒಳ ತಗೋರಿ, ಅವನು ಗಂಡನ ಒಳ ತಗೋರಿ.
ಏ, ಅವನ ಹೆಂಗ್ ಒಳಗ್ ಹೋಗಕ್ ಬರ್ತದ್ರಿ?
ಹಂಗ ಅದನಂತ ಭಾವನೆ ಮಾಡ್ಕೊರಿ ಅಂದ್ರೆ ಬರ್ತದ. ನೀವು ಬರೀ ಹರಿ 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 ಹಿಂಗೆ ಒಳಗೆ ತೋರಿ.
ರೀ, ಹಾಲ್ ತಂದಿನ ಕುಡಿ ಬರ್ರಿ ಬರ್ರಿ.
ಹಾಂ, ಇದು ಕರೆಕ್ಟ್. ವಾ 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 ವಾ, cut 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 cut, super super, ಸೈ Select select.
ಸಾಕ ಹೌದ್ರ? ಅಲ್ಲ, ಪಿಕ್ಚರ್ ಹೆಸರು ಹೇಳ್ರಿ ಮೊದ್ಲು.
ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಹಾ, ಇದೇನೋಯಪ್ಪ ವಿಚಿತ್ರ ಇದ್ ಹೆಸರು.
ಹೌದು, ಎಲ್ಲರೂ ಪಿಕ್ಚರ್ ಹೆಸರು ಟ್ಯಾಗ್ ಮಾಡಿಬಿಟ್ರೆ ಈಗ ಅದಕ್ಕಾಗಿ ಹೊಸ ಪಿಕ್ಚರ್ ಹೆಸರು ಇದು ನಗುಮುಖದ ದ್ಯಾಮವ್ವ. ನಮ್ಮ ಪಿಕ್ಚರ್ನಾಗ ಒಟ್ಟ ಹೀರೋ ಇಲ್ಲ, ಒಬ್ಬಕ್ಕೆ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಮತ್ತ 8 ಮಂದಿ ವಿಲನ?
ಹೌದು, 8 ಮಂದಿ ವಿಲನ್ಗಳು. ಹೀರೋಯಿನ್ 8 ಸಲ ರೇಪ್ ಮಾಡ್ರು ಆಕಿ ನಕ್ಕೊಂತ ಇರ್ಬೇಕು.
8 ಮಂದಿ ವಿಲನು 8 ಸರಿ ಮಾಡ್ರ ನಕ್ಕೋತಿರ್ಬೇಕಾ?
ಹೌದು, ಮೊದಲನೇದು ರೇಪ್ ಮಾಡಿ ಹೋದ ತಕ್ಷಣ ಗಂಡಲ್ಲ, ಏನೂ ಆಗಿಲ್ಲ,
ಹೆಂಗೋಯಪ್ಪ? ಎರಡನೇದು
ಹೆಂಡತಿಯ ಗಂಡ.
ಥು, ಏನೂ ಆಗಿಲ್ಲ.
ಥೂ, ಏನೂ ಆಗಿಲ್ಲ ಅನ್ನಕ್ಕೆ ಅಕ್ಕೆಲ್ಲ ಬದುಕ್ತಾಳ. 8 ಮಂದಿ 8 ಸರಿ ಮಾಡಿ ಸತ್ತ ಹೋಗ್ತಾಳ ಆಕಿ.
ಅದಕ್ಕಾಗಿ ಆಂಬ್ಯುಲೆನ್ಸ್ ಮಗ್ಳು ನಿಂದ್ರಿಸಿರ್ತೀವಿ ನಾವು.
ಹಾ,
ಆಕೇನ್ರ ಸ್ವಲ್ಪ ಸುಸ್ತ ಅನ್ಕೊಂಡ್ರೆ ಸಲಹೆ ಹಚ್ಚೋದು ಮತ್ತೆ ಕರ್ಕೊಂಬರೋದಕ್ಕಿನ್ನ. 80 ತಿಂಗಳು ಶೂಟಿಂಗ್ ಮೇಡಮ್, 80 ತಿಂಗಳು ಶೂಟಿಂಗು.
80 ತಿಂಗಳ.
ಹೌದು, ಮತ್ತು ಗಂಡ್ಮಕ್ಳಿಗೆ ಗೋಡಂಬಿ ದ್ರಾಕ್ಷಿ ಮೊಣಕ ತಿನ್ನಿಸಿ ಕರ್ಕೊಂಬರೋಕಲ್ಲ, ದೊಡ್ಡ ಖರ್ಚೈತೆ ಅವ್ರದ್ದು.
ಅಯ್ಯೋ ಕರ್ಮ, ಹೋಗ್ಲಿ ಬಿಡ್ರಿ.
ಬಿಟ್ಟಿನ ಎಲ್ಲರನ್ನೂ ಬಿಟ್ಟಿನಿ, ನಾ ಒಬ್ಬ ಬಂದೀನಿ.
ಅದು ನಿಮ್ ಮುಖ ತೋರ್ಸ್ರಿ ಸ್ವಲ್ಪ.
ಮತ್ತೆ ಇಟ್ಟೋತರ ಏನು ನೋಡಿದ್ರಿ ನೀವು?
ಹಂಗಲ್ರಿ, ಚಾಳಿಸ್ ಅವ್ನ್ ತೆಗೆದು ತೋರ್ಸ್ರಿ.
ಚಾಳಿಸ ಪಚಾಸ
ಅದ್ ಹಾಕೊಂಡಿರಲ್ಲ,
ಗೂಗಿಲ್ ಬ್ಯಾಡ, ಕಾಲು ಬರಲೆ ಬೀಳ್ತಾವ ಈಗ.
ಅದ ಗೂಗಿಲ್ ತೆಗೆದು ತೋರ್ಸ್ರಿ, ತೋರ್ಸ್ರಿ.
ಅಷ್ಟ ದೂರ ನಿಂತ ನೋಡ್ಬೇಕ.
ಅಯ್ಯೋ ನೀನ್ ಹೇಳ ಎತ್ಲಿ, ನಿನಗೇನು ಬಾರ್ದು ಬಾರ್ದು ಬಂದೈತೋ ಕೋಳಿತೈತೆ ಅಂತ ಕಣ್ಣು ಮಾಡ್ಕೊಂಡು ಕಾಡ್ಸ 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 ಅಂತ ಇಂಗ್ಲೀಷ್ ಅಂತೀವಿ.
ಏ ಮತ್ತೆ ನಿನ್ನ ಸಲುವಾಗಿ ಎಲ್ಲ ಎಲ್ಲ ಭಾಷೆ ಕಲಿಯಾಕ ಹೋದ್ನಿ, ಯಾವ ಭಾಷೆ ಕರೆಕ್ಟ್ ಬರಲಿಲ್ಲ.
ಹಾ,
ಇಂಗ್ಲೀಷ್ ಪಟ್ನ ಬಂತು, ಅದಾಗ ಕಲ್ತು ಬಂದ್ಬಿಟ್ಟೆ ನಾನು.
ನಿನಗೆ ಇಂಗ್ಲೀಷ್ ಬರ್ತಾವ
ಏ ಬೆಳಿಗ್ಗೆ ಎದ್ದು ನಾಷ್ಟ ಇಂಗ್ಲೀಷು, ಮಧ್ಯಾಹ್ನದ ಊಟ ಇಂಗ್ಲೀಷು, ರಾತ್ರಿ ಮಕ್ಕಳದು ಇಂಗ್ಲೀಷ್ನಾಗ ನಾನು ಭಾಳ ಚಂದ ಮಕ್ಕೋತನ.
ಹೆಂಗ?
ಹಂಗೆ
ಹಂಗಾರ ಕೇಳ್ತೀನಿ ಹೇಳ್ತ್ಯಾ?
ಹಂಗೆ. ಎಕ್ಸ್ಕ್ಯೂಸ್ ಮೀ, ಊರಲ್ಲಿ ಕರೆಂಟ್ ಇಲ್ಲ,
ಅವಾಗ ಏನಂತಾರ? ಅಪ್ಪಗ,
ಮ್ಯಾಲೆ ಐತಿ
ಅಕ್ಕಗ,
ಬೇಡ, ತಣ್ಣಗ ಆತ.
ಕಾಕಾಗ ಏನಂತಾರ?
ಇಲ್ಲೇ ಫೇಲ್ ಆದ್ರ ಅವರು. ಕಕ್ಸ್
ಯಾಕ ಕಾಕ್ಸ್?
ಅವ ಸಣ್ಣ ಇರ್ತಾನ, ಕಾಕಾ ಅಂದ್ಬಿಟ್ರೆ ಸಾವಕಾಸ ಬರ್ತಾನವ, ಕಕ್ಸಾ ಅಂದ್ಬಿಟ್ರೆ ಸಾಕು ಓಡಿ ಬಂದ್ಬಿಡ್ತಾನವ.
ಆಹಾ, ಈ ಕೇಳ್ತೀನಿ ಎಲ್ಲರೂ ಸೇರೆ ಹೇಳ್ಬೇಕು.
ಏ ಕೇಳ್ರಿ ಮೇಡಮ್,
ಅವನ ಅಕ್ಕನ ತಂಗಿ ಮಗಳು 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 ಸೊರತಿ ಮಗಳಿಗೆ ಏನಂತಾರ?
ಸಾರಿ ಮೇಡಮ್, ಇಂಗ್ಲೀಷ್ನಾಗ ಇಷ್ಟು ಉದ್ದಿರಂಗಿಲ್ಲ ಅಷ್ಟ.
ಹಾ,
ಹಾಂ ಹ್ಞೂ ಔಟ್ ಕ್ಲಾಸ್, ಹಾಂ ಹ್ಞೂ ಔಟ್ ಕ್ಲಾಸ್.
ಏನ? ಓಯ್, ಮೊದಲಿದು ಕೇಳ.
ಏನದು?
ಅವನ ಅಕ್ಕನ ತಂಗಿ ಮಗಳು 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 ಸೊರತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ತಂಗಿ ಮಗಳ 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 ಸ್ವಾದರತಿ ಮಗಳ ಲಾಸ್ಟ್ ಉಸ್ ಹಚ್ಚಿಬಿಟ್ರಿ ಇಂಗ್ಲೀಷ್ ಅದು.
ಹೌದಾ?
ಓ ಕೂಲ್ಸ್ ಕೂಡ್ಸ್ ಹಂಗೀಸ್.
ಇದಕ್ಕೇನಂತಾರ? ಇದಕ್ಕ ಇದಕ್ಕ ಅಯ್ಯ, ಅಕ್ಕ, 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 ಅಕ್ಕ.
ಅಯ್ಯಯ್ಯಯ್ಯಯ್ಯ, ಅದು ಜಗ್ ಬಡ್ದದ ಬಿಡು, ಅದು ಅರ್ಜೆಂಟ್ ಬೆಲ್ಟಾಸ್ ಅದು.
ಯಾಕ?
ಇದನ್ನ ಜಗ್ ಬಿಟ್ಟಿದ್ದು ಕುಲ್ಲಾಗತ್ತ. ಆಮೇಲೆ ನನ್ನ ಚೀಲ,
ಏ ಚೀಲಲ್ಲೋ ನೀನು, ಶೀಲ ಅದು.
ಹೆಣ್ಮಕ್ಳದು ಚೀಲ, ನಂದು ಚೀಲ
ಬರ್ಮಾಡ ಉಲ್ಟಾ ಹಾಕೊಂಬಂದಿ ನೋಡ.
ಇದ ಬರಬರಿ ಅವಿ.
ಯಪ್ಪ ಜಿಪ್ಪು ಮುಂದಿರ್ಬೇಕು.
ಅವಿ ನಮ್ಮ ಗಂಡ್ಮಕ್ಳ ತ್ರಾಸ ನಮಗೆ ಗೊತ್ತದು.
ಯಾಕ?
ಇತ್ತಿತ್ಲಾಗ ಹೊಸ ನಮೂನಿ ಜೀನ್ಸ್ ಪ್ಯಾಂಟ್ ಬಂದಾವು, ಸ್ಟ್ರೆಚೇಬಲ್ ಅಂತಂದು.
ಹಾ,
ಅದಕ್ಕೆ ತೂತು ಇಷ್ಟ ಇಟ್ಟಿರ್ತಾನ, ಬಟನ್ ಇಟ್ಟು ದೊಡ್ಡ ಇಟ್ಟಿರ್ತಾನ ನಾವು. ಇದು ಬಂದಾಗ ಚರಗಿ ತಳಗಿಡಾಕ ಸಹಿತ ಪುರ್ಸೊತ್ತು ಕೊಡಂಗಿಲ್ಲ ಅದು. ಹಂಗ ಬಗಲಾಗಿ ಇಟ್ಕೊಂಡ ಹಿಂಗ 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 ಮಾಡೋದಕ್ಕೆ ಪಟೆ ಹೋಗ್ಬಿಟ್ಟಿರ್ತದ. ಅದಕ್ಕೆ ಅವ್ರಕಿನ ಶೆಣೆರ್ ನಾವು ಆಗ್ಬಿಟ್ಟಿವಿ. ಜಿಪ್ಪ ಹಿಂದೆ ಹಚ್ಚಿರ್ತೀವಿ, ಎಟ್ ಬೇಕಾದ್ರೆ ಸ್ಪೀಡ್ನ್ಯಾಗ ಬರ್ಲಿ ಅದು. ಜಿಪ್ ತೆಗೆದು ಬಿಟ್ಟಿವಿ, ಅಡಿ 2 ಎಕರೆ ಅನ್ನೋದು ಹಂಗ.
ಅಲ್ಲ ತೊಳ್ಕೋದ್ ಹೆಂಗ, ಬರುದ್ ಹೆಂಗ?
ಒಟ್ಟ ತ್ರಾಸಿಲ್ಲವಿ, ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ, ಇಷ್ಟು ಮಾಡ್ಕೊತ ಬಂದ್ಬಿಡುದು ಹಿಂಗ.
ಹಾ,
ಆದ್ರೆ ಒಂದು 5 ನಿಮಿಷ ನೊಣ ಆಡಾಡ್ತಾವು, ಉಸ್ ಉಸ್ ಅನ್ಬೇಕು.
ಏ ಥೂ,
ಏ ಹಂಗೆಲ್ಲ ಹೇಸ್ಕೋಬಾರದು. ಅದ್ರಾಗ ವಿಟಮಿನ್ ಇ ಸಿ ಇರ್ತದ.
ಏನಿರುತ್ತ?
Vitamin E C.
ಏ ಇಸಿ ಮೊಸಳೆ ಅವನ ಸೇಮ್ ಐತಿ ಹಂಗ.
ಹಂಗೆ ಹಳದೈತಾರ
ಇದೇನಿದೆ?
ಅದು. ಟೊಯ್, ಅದು ಟೊಯ್ಯ ಬಿಚ್ಚಬಾರ್ದು ಬಿಡು. ಟೊಯ್ಯ ಅದು ಬ್ಯಾಡವ.
ಅಡಿಯಾ
ಟೊಯ್ ಅದು, ಟೊಯ್ ಬಿಚ್ಚಬಾರ್ದವ. ಟೊಯ್ ಟೊಯ್ ಅದು.
ಒಗದ್ ಹಾಕಿ ಜಂಪರ್ ತಂದು ಟೊಯ್ಯ ಟೊಯ್ಯ ಅನ್ನಕತ್ತೆ ನಿಲ್ಕೊಂತ.
ಅದು ಜಂಪರ್ ಅನ್ನೋದು.
ಆ.
ಅದಕ್ಕೆ ಹಾವು ಬಿಗದಂಗಾಗಿತ್ತು ನೋಡಿ ಗಂಟ್ಲು.
ನಮ್ಮ ಅಕ್ಕಂದಲ್ಲ, ಅದಕ್ಕೆ ಹಂಗಾಗೈತಿ.
ಓಹೋ, ಅಕ್ಕಂದ. ಅಪ್ಪ, ಒನ್ ಗೆಟ್ ಒನ್ ಫ್ರೀ.
ಏನ?
ಅಕ್ಕಗೂ ಅರ್ಜೆಂಟ್ ಕೊಡ್ಬೇಕು ಅಂದೆ.
ಏನ್ ದೊಡ್ಡ ಇಂಬ್ಳಿಸ್ ನನಗೂ ಬಂದೇನಿ ಇಂಬ್ಳಿಸ್.
ಬಂತ?
ಹೇಳ.
ಹೇಳು.
ಹಣಿಸ್ ಕಣ್ಣಾಸ್ ಮೂಗಸ್ ಬಾಯಿಸ್ ಗದಾಸ್.
ಬಿಡ್ರಿ, ಎಣ್ಣೆ ಹಚ್ಚಿ ಹೊಯ್ಕೊಂಡು ಹೋಗ್ಬಿಡ್ತು ನೋಡ್ ನಾ. ವಾ ಹೋ, ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. JCB.
ಹಿಂಗ ಯಾಕಾಗ ಬಂದಿ ನೀನು?
ನಿನ್ನ ಸಲುವಾಗಿ ಅಂತ ಎರಡು ಸಲ ಹೊಯ್ಕೋಬೇಕು.
ಯಾಕ?
ನಿಮ್ಮ ಮಾವಿದ್ದಾಗ ಮದುವೆ ಆಗಲ್ಲ ಹೋಗಂತಿದ್ದಿ, ಅವು ಇಲ್ಲಾರ್ದಾಗ ಮದುವೆ ಹಾಕಿನ ಅಂತಿದ್ದಿ. ಅದಕ್ಕೆ ಇವತ್ತು ನಿಂದ ಏನೇನೋ ಡಿಸಿಷನ್ ಹೇಳ್ಬಿಡಿ, ನಾವು ಊರು ಬಿಟ್ಬಿಡ್ತೀವಿ.
ಚಿಂತೆ ಮಾಡಕ್ ಹೋಗ್ಬೇಡ. ನಮ್ಮ ಮಾವ ದುಡ್ಕೊಂಡ್ ಬರಕ್ ಹೊರಗಿನ ದೇಶಕ್ಕೆ ಹೋಗೇನ. ಅವ ಬರಗೂಡ್ದ ಮದ್ವೆ ಆಗಮ್ ನಡಿ.
ಯಪ್ಪ, ಈಗ ಹ್ಞೂ ಅಂದ್ಬಿಟ್ಟು ನಿಮ್ಮ ಮಾವಿಲ್ಲ ಪಾಟ್ನ ಗುಡಿಗೆ ತಾಳೆ ಕರ್ಕೊಂಡು ಬಂದ್ಬಿಡ್ತೀನಿ. ಸರ ಸರ, ಅದು ಕಚ್ಚ ಕಚ್ಚ.
ಅದ ಬೇಕು ಒಟ್ಟು.
ನಡುವರಾಗ ಕಚ ಕಚ ಕಡಿಲಿ ತರತನ ಬಿಡುದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕಿ ನನಗೆಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕಿ ನನಗೆಲ್ಲ. ನಡುವೂರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕಿ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕಿ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗೆ ಬಾರ ಲಲ್ಲ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ, ಏನಾಗತೆಯಾಗಲಿ ಗೆಳತಿಲಿಲ್ಲ ಸಂಬಂಧ, ಏನಾಗತೆಯಾಗಲಿ ಗೆಳತಿಲಿಲ್ಲ ಸಂಬಂಧ. ಓರಿಗೋರ ಬೆನ್ನ ಹತ್ತಿರ ತಿರುಗಿ ನೋಡುದಾಕಿ, ನನ್ನ ಮೊದಲ ಮನಸ ನೋಡಿ ಪ್ರೀತಿ ಮಾಡಿದಾಕಿ.
ಗೋಡನ ಹೆಣಲ ಕಟ್ಕೊಂಡ ಸಾಲಿಗೆ ದಿಲ್ಲ ಹೋಗುವಾಕಿ, ಹೈಸ್ಕೂಲ್ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರ್ದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಲ್ದಿನ ಮೊದಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದ ಆಗೈತಿ ನೀ ಹೋದ ಮ್ಯಾಲ. ನಡುವೂರಾಗ ಕಸ ಕಸ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ಲಾ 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 ಲಾ.